ಹಲೋ ಗಾಯ್ಸ್, ಒಂದನೇ ರೌಂಡ್ ನಾನು ಮತ್ತು ಗಿಡ್ಡ ಅದೀವ್ರಿ. ಇದ್ರೊಳಗೆ ಚಾಲೆಂಜ್ ಏನಪ್ಪಾ ಅಂತಂದ್ರ ಸಂಗಮ್ ವಡಾರಿ ಮತ್ತು ಒಂದು ಅಗ್ನಿ. ನೋಡ್ ಬರ್ರಿ ಹೆಂಗ್ ತಿಂತೀವಿ ಅಂತೇಳಿ. 1, 2, ಸ್ಟಾರ್ಟ್.
ಗೆಡ್ಡ ಫಸ್ಟ್ ಅಗ್ನಿನ ಹೊಡ್ಯಾಕತ್ತಾರಪ್ಪ. ಏ, ಮೊದಲ ಹುಚ್ಚಿಟ್ಕೊಳ್ಳೋದಿತ್ತು, ಹುಚ್ಕೊಳ್ಳಿ ಏನ? ವಾವ್, ಮತ್ತ ಅದು ತಿನ್ನಾಕತ್ತ ಗೆಡ್ಡು ಏನು ವಾಜ್ಯ ತಂದು ಬಿಡು ಅತ್ತ. ರುಪಾನವ್ರು ಅಗ್ನಿ ಹೊಡೆದ್ರು. ಈಗ ಒಮ್ಮೆ ಬಾಯಾಗ ಹಾಕೊಂಡ್ಬಿಡ್ತಾರದು. ಈಗ ಬಾಟ್ಲಿ ತೋರಿಸಿದ್ರು ಒಮ್ಮೆ, ಈಗ ಒಮ್ಮೆ ಓಬ್ ಮಾಡಿದ್ರು. ಓಬ್ ಮಾಡಾನ ಒಮ್ಮೆ ಬಾಯಾಗ ಹಾಕೊಂಡ್ರು. ಯಾಕೆ ನಗತೀರಿ? ನೆತ್ತಿಗೇರಿತ್ತು ಮ್ಯಾಲೆ ತಿನ್ರಿ. ಎಲ್ಲರೂ ಓಡ ಹೋಗುದಿಲ್ಲ ಅದು. ಇದು ಅಗ್ನಿ ಏನ ಯಾವಾಗ ಸಂಗಮೋಡ ಎಲ್ಲಾರು ಓಡೋಗುದಿಲ್ಲ ಇದು.
ಸಂಗಮೋಡ. ನಮ್ ಕಡೆ ಸಂಗಮೋಡ ಅಂತಾರ ನೋಡ್ರಿ ಇವಕ್ಕ. ನಿಮ್ ಕಡೆ ಏನಂತಾರ ಕಮೆಂಟ್ ಮಾಡ್ರಿ.
ಗೆಡ್ಡ ಸಾರ್ದ ಇರ್ಪಾನವರು ವಿನ್ ಆದ್ರು.
ಎರಡನೇ ರೌಂಡ್ ನಾನು ಮತ್ತ ಇಮ್ರಾನ್ ಅದೇವ್ರಿ, ನೋಡ್ ಬರ್ರಿ. 1, 2, 3, ಸ್ಟಾರ್ಟ್.
ಅಯ್ಯಯ್ಯೋ, ಅವ ಇಮ್ರಾನ್.
ಏ, ಮೊದಲ ಅಗಡಿ ಹುಚ್ಚರು ನೆತ್ತಿಗೆ ಹಾಕೊಂಡಿರಿ. ಸಂಗಮೋಡ ನಗು ಹೊಡ್ಯಾಕತ್ರು. ಇವತ್ತು ಪಾರ್ಟಿ ಕೊಟ್ಟಾರ ಇವ್ರು. ಇವ್ರ ಹೆಸರು ಏನಪ್ಪಾ ಅಂತಂದ್ರ ಇಮ್ರಾನ್. ಅವರೇ ಕೊಟ್ಟಾರ ಇವತ್ತ. ಏನೋ ಅವ್ರದ್ದು ಫಸ್ಟ್ ಪೇಮೆಂಟ್ ಆಗ್ಯದತ್ರಿ, ಅದಕ್ಕೆ ಕೊಟ್ಟ ಇವ. ಅಗ್ನಿ ಕೊಟ್ಟವ ಇಲ್ಲ ಅದಾನ್ರಿ. ನೆಕ್ಸ್ಟ್ ನಾನು ಕೂಡ ಬರ್ತಾರ್ರಿ ಅವ. ಬಡ ಬಡ ತಿನ್ಬೇಕು. ಹಾ, ಅಗ್ನಿ ಹುಚ್ಚದಾಗ ಹೆಂಗ್ ತೆಗಿತಾರ ನೋಡಗ. ಈಗ ಈಗ ಕುಡ್ದ ಕುಡ್ದಾರಿ. ಆಯ ಮತ್ತ ಇಟ್ಟಪ್ಪ, ಒಂದೇ ಗಜ್ಜಿ ಹೊಡಿತಾರೆ ಏನೋ ತಾ ಮಾಡ್ದೆ. ಒಂದೇ ಗಜ್ಜಿಗೆ ತಿಂದು ಕುಡಿದ.
ಗಜ್ಜಿ ಹೊಡಿಬೇಕು.
ಹೆಂಗದಪ್ಪ ಸಂಗಮೋಡ?
ಸೂಪರ್, ಸಿವಿ ಸಿವಿ ಆಗಿವೆ.
ಸಿವಿ ಸಿವಿ ತುಪ್ಪಂದು.
ಜಲ್ದಿ ಹೊಡಿಬೇಕು. ತಿಂತೇನ ಅಗ್ನಿ ಹೊಡಿ, ಜಲ್ದಿ ಹೊಡಿ. ಅಗ್ನಿ ಹೊಡೆದ್ರ ಲೂಸ್ ಆಗತ್ತೆ ಬಾಯಾಗ, ಆರಾಮ್ ತಿನ್ಬೋದು. ಜಲ್ದಿ ಹೊಡಿಬೇಕು ಅಗ್ನಿ. ಅಯ್ಯಯ್ಯೋ. ನಮ್ ಇಮ್ರಾನ್ ಯಾಕ 2 ದಿವಸ ಆಯ್ತು ಮಣ ರಚ್ಚಿಗದ್ದನ್ರಿ ಅವ.
ಈ ಸರಿ ಗೆಲ್ಲಂಗ ಕಾಣ್ತಾನ ಇಮ್ರಾನಿ.
ಪೀಣಾ ಹಾಕಿದಮ್ ಚಡಾಕು. ಆ ಉಪ್ಪಿ.
ಹಂಗ ಬಾಟ್ಲಿ ನೋಡ್ತಾನ.
ವಾ ಬಾ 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 ಬಾ, ಇಮ್ರಾನ ಪೂರಾ ಖಾಲಿ ಮಾಡ್ದ. ಬಾಟ್ಲಿ ತೋರಿಸ್ಬೇಕಿಲ್ ಕ್ಯಾಮ್ರಾದ ಮುಂದ.
ಇಮ್ರಾನ್.
ಹಾ, ಖಾಲಿ ರೀ.
ನಮ್ದನ ಅಗ್ನಿ.
ಏ, ವಾಜದ ನೀವು ಇಮ್ರಾನ್ ಗೆದ್ ನೀವು. ಅವ ವಾಜದ ಬಿಡು, ಇದೇ first time.
Winner is Imran.
ಬೆಂಕಿ ಬೆಂಕಿ. ಮೂರನೇ ರೌಂಡ್ ಸೈದಣ ಮತ್ತ ಮುನ್ನಾ ಅದಾರ, ನೋಡ್ ಬರ್ರಿ. 1, 2, 3, ಸ್ಟಾರ್ಟ್.
ಅಗಳ್ಳಿ ಆ ವಿಡಿಯೋನ್ಯಾಗ ಮುನ್ನಾ ಅವ್ರು ವಿನ್ ಆಗ್ಯಾರ್ರಿ. ಬಡಂಗ್ ಬಡಂಗ್ ಬಡಂಗ್ದಾಗ ಇಬ್ರು ಕೂಡ್ಯಾರ್ರಿ, ಇಲ್ಲಿನೂ ಇಬ್ರು ಕೂಡ್ಯಾರ್ರಿ. ಬಡಂಗ್ ಬಡಂಗ್ ಚಾಲೆಂಜ್ ವಿಡಿಯೋ. ನಮ್ಮ ಮುನ್ನಾರು ಇನ್ನೊಂದು ಕೊಟ್ರೆ ಸಾಲಲ್ರಿ ಅವನಿಗೆ.
ಏನ್ ಕಪಾಲತ್ತದ
ತಂಬರ್ರಿ, ಸ್ಟಿಂಗ್ ತಂಬರ್ರಿ.
ತಂಬರಿ ಎಲ್ಲಿ ತಂಬರಿ ನಮ್ಗೆ ಕುಡಿ.
ಯಾರು ವಿನ್ ಆತಾರ ನೋಡುಮು.
ಸಾಕಷ್ಟು ಕೊಡ್ಲಿ. ಅಪ್ಪು, ಏನದಲ್ಲ ಮಾರ್ಯಾವ.
ನಮ್ಮ ಮುನ್ನಾರು ವಿನ್ ಆದ್ರು.
ಇದು ಬಾಟ್ಲಿ ಅವಂದ್ರಿ, ಇದು ಬಾಟ್ಲಿ ನಂದಿದು.
ಹ್ಮ್.
ಎಕ್ಸ್ಚೇಂಜ್ ಮಾಡ್ಯಾನ್ರಿ ಇವ.